ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ದತ್ತ ರೂಮಲ್ಲಿ ಬಟ್ಟೆ ಚೇಂಜ್ ಮಾಡುವಾಗ ದೃಷ್ಟಿ ಸ್ನಾನ ಮಾಡಿಕೊಂಡು ಅಲ್ಲಿ ಬರ್ತಾಳೆ. ಏಯ್ ಆಚೆ ಹೋಗು ಅಂತಾನೆ ದತ್ತ. ಆಗ ದೃಷ್ಟಿ ತಿರುಗಿ ನಿಂತ್ಕೊಂಡು ಕಣ್ಣು ಮುಚ್ಕೊಂಡು, ನೀವು ಬಟ್ಟೆ ಹಾಕಿಲ್ಲ ಅಂತ ನನಗೆ ಗೊತ್ತೇ ಆಗಿಲ್ಲ ರೀ, ನಾನೇನು ನೋಡಿಲ್ಲ ರೀ ಅಂತಾಳೆ. ಓಯ್ ಏನು ಮಾತಾಡ್ತಿದ್ಯಾ, ಯಾರು ಹೇಳಿದ್ದು ಬಟ್ಟೆ ಹಾಕಿಲ್ಲ ಅಂತ? ಕುರ್ತಾ ಹಾಕಿಲ್ಲ ಅಷ್ಟೇ ಅಂತಾನೆ ದತ್ತ. ನಾನು ಅದನ್ನೇ ರೀ ಹೇಳಿದ್ದು ಅಂತಾಳೆ ದೃಷ್ಟಿ. ನೀನು ಬೇರೆ ಏನು ಹೇಳಿದೆ ಅಂತಾನೆ ದತ್ತ. ಬೇರೆ ಏನು ಹೇಳಿದೆ ಅಂತಾಳೆ ದೃಷ್ಟಿ. ಅದೇ ನಾನು ಮೈ ಮೇಲೆ ಬಟ್ಟೆ ಅಂತ ನನ್ನ ಇರಿಟೇಟ್ ಮಾಡಬೇಡ ನೀನು, ಅದಕ್ಕೆ ಹೇಳಿದ್ದು ರೂಮಲ್ಲಿ ನಾನು ಒಬ್ಬನೇ ಇರಬೇಕು, ನನ್ನ ಜೊತೆ ಯಾರೂ ಇರಬಾರ್ದು ಅಂತ ಅಂತಾನೆ ದತ್ತ. ನೀವು ಬಟ್ಟೆ ಬಿಚ್ಚುವಾಗ ಬಂದಿದ್ದೆ, ಇನ್ಮೇಲೆ ಹಾಗಾಗದೇ ಇರೋ ಹಾಗೆ ನೋಡ್ಕೊಂಡು ಬರ್ತೀನಿ ಅಂತಾಳೆ ದೃಷ್ಟಿ. ಅದೆಲ್ಲ ಏನೂ ಬೇಕಾಗಿಲ್ಲ, ನೀನು ಇಲ್ಲಿಂದ ಹೋದರೆ ಸಾಕು, ಸೈಲೆಂಟ್, ನನ್ನ ಕುರ್ತಾ ತೆಗೆದಿಡು ಅಂತ ಬಾತ್ರೂಮ್ಗೆ ಹೋಗ್ತಾನೆ ದತ್ತ. ಸೈಲೆಂಟ್, ಕುರ್ತಾ ತೆಗೆದಿಡು, ಯಾಕೆ ನಾನಿಲ್ವಾ ಕುರ್ತಾ ತೆಗೆದಿಡೋದಕ್ಕೆ? ನನ್ನನ್ನು ಕಟ್ಕೊಂಡಿದ್ಯಾಕೆ? ಹೆಂಡತಿ ಆದವಳು ಗಂಡನ ಚೆನ್ನಾಗಿ ನೋಡ್ಕೋಬೇಕು, ನಾನು ಅದನ್ನು ಮಾಡ್ತಿದ್ದೀನಿ. ಗಂಡಂಗೆ ಏನಿಷ್ಟ ಏನಿಷ್ಟ ಇಲ್ಲ ಎಲ್ಲನೂ ನಾನು ನೋಡ್ಕೋತಿದ್ದೀನಿ ಅಂತ ವಾರ್ಡ್ರೋಬಿಂದ ಒಂದು ಕಪ್ಪು ಕುರ್ತಾನ ತೆಗೆದು, ಮದುವೆ ಆದಾಗಿಂದ ಇದೇ ಬಣ್ಣನ ಹಾಕ್ತಿದ್ದಾರೆ, ನಾನಿವತ್ತು ಕಪ್ಪು ತೆಗೆದಿಡಲ್ಲ ಅಂತ ಬೇರೆ ಕುರ್ತಾ ತೆಗೆದು ಇಸ್ತ್ರಿನೇ ಆಗಿಲ್ವಲ್ಲ, ಅವ್ರು ಬರುವಷ್ಟರಲ್ಲಿ ಇಸ್ತ್ರಿ ಮಾಡ್ತೀನಿ ಅಂತ ಕುರ್ತಕ್ಕೆ ಇಸ್ತ್ರಿ ಮಾಡುವಾಗ ಮೀನು ಅತ್ತೆ ಅತ್ತೆ ಅಂತ ಕರೀತಾಳೆ. ಹಾಂ ಮೀನು ಪುಟ್ಟ ಬಂದೆ ಅಂತಾಳೆ ದೃಷ್ಟಿ. ಇಸ್ತ್ರಿ ಪೆಟ್ಟಿಗೆ ಸ್ವಿಚ್ ಆಫ್ ಮಾಡಿ ಹೋಗ್ತಾಳೆ. ಆಗ ನೇತ್ರ ಇಸ್ತ್ರಿ ಪೆಟ್ಟಿಗೆ ನೋಡಿ ರೂಮಿಗೆ ಬಂದು ಆಚೆ ಈಚೆ ನೋಡ್ತಾ ಇಸ್ತ್ರಿ ಪೆಟ್ಟಿಗೆ ಆನ್ ಮಾಡಿ ಅದನ್ನು ದೃಷ್ಟಿ ಅಲ್ಲೇ ಇಟ್ಟಿರೋ ಕುರ್ತಾ ಮೇಲೆ ಇಟ್ಟು ಬರ್ತಾಳೆ. ಈಚೆ ಶರು ನಿಂತ್ಕೊಂಡಿರುವಾಗ ಹೇಮ ಬಂದು, ಅಕ್ಕ ಮಲಗಿರೋ ಮಕ್ಕಳನ್ನು ದೃಷ್ಟಿ ಅತ್ತೆ ಹತ್ರ ಹೋಗಿ ಅಂತ ಕತೆ ಕೇಳಿ ಅಂತ ಕಳಿಸ್ದೆ ಅಲ್ಲ, ಯಾವ ತಾಯಿ ಆದರೂ ಮಕ್ಕಳ ನಿದ್ದೆ ಹಾಳು ಮಾಡ್ತಾರಾ? ಯಾವ ದೊಡ್ಡಮ್ಮನಾದರೂ ಇಂಥ ಕೆಲಸ ಮಾಡ್ತಾಳ ಅಂತಾಳೆ. ಹೇಮಾ, ಧ್ವನಿನ ತಗ್ಗಿಸಿ ಮಾತಾಡು, ಪದೇ ಪದೇ ಬೇರೆ ಕಿವಿಗಳಿಗೆ ನಮ್ಮ ಮಾತು ಕೇಳಬಾರ್ದು ಅಂತ ಎಚ್ಚರಿಸ್ತಾ ಇರಬೇಕಾ ನಿನಗೆ? ನೀನೇನು ಚಿಕ್ಕ ಮಗುನ? ನಾವಿಲ್ಲಿ ಕುಂಟೆಬಿಲ್ಲೆ ಆಡ್ತಿದ್ದೀವಾ? ಮೈ ಮೇಲೆ ಪ್ರಜ್ಞೆ ಬೇಡವಾ ನಿನಗೆ ಅಂತಾಳೆ ಶರು. ನೋಡಕ್ಕ, ನಿನಗೆ ದತ್ತನ ಮೇಲೆ ರಿವೆಂಜ್ ಮುಖ್ಯ ಆಗಿರ್ಬೋದು, ಆದರೆ ನನಗೆ ಫ್ಯಾಮಿಲಿ ಮುಖ್ಯ. ಅದರಲ್ಲೂ ನನ್ನ ಮಗಳು ಮೀನು ಅಂದರೆ ನನಗೆ ಜೀವ. ಅವಳು ಆರಾಮಾಗಿರಬೇಕು, ಅವಳು ಚೆನ್ನಾಗಿರಬೇಕು, ಅದಕ್ಕೋಸ್ಕರನೇ ಅಲ್ವಾ ಬೆನ್ನ ಹಿಂದೆ ಮೋಸ ಮಾಡಿರೋ ಗಂಡನ ಕ್ಷಮಿಸಿ ಕಾಂಪ್ರಮೈಸ್ ಮಾಡಿ ಬದುಕ್ತಿರೋದು ಅಂತಾಳೆ ಹೇಮಾ. ಹುಷ್, ನಾನು ಮಾಡ್ತಿರೋ ಕೆಲಸದಿಂದ ನಾಳೆ ನಿನ್ನ ಮಗಳು ನಿನ್ನ ಭವಿಷ್ಯಕ್ಕೂ ಅನುಕೂಲನೇ ಆಗುತ್ತೆ, ನಾನ್ಸೆನ್ಸ್ ಆಗಿ ಮಾತಾಡಬೇಡ ಅಂತಾಳೆ ಶರು. ಮುಂದೆ ಯಾವಾಗೋ ಆಗೋ ಕೆಲಸಕ್ಕೆ ಮಕ್ಕಳಿಗೆ ಇವಾಗ ಯಾಕೆ ತೊಂದರೆ ಕೊಡೋದು? ನನ್ನಿಂದಾಗಲ್ಲ. ನೀನು ದೃಷ್ಟಿಗೆ ಕಾಟ ಕೊಡಬೇಕು ಅಂದರೆ ಅದನ್ನು ನೀನು ಮಾಡು, ಮಕ್ಕಳಿಗೆ ಹೀಗೆ ಮಾಡಿ ಹಾಗೆ ಮಾಡಿ ಅಂತ ಹೇಳಿಕೊಡ್ಬೇಡ, ಮಕ್ಕಳು ಮಕ್ಕಳಾಗಿ ಬೆಳೀಲಿ ಅಂತ ಹೇಮ ಅಲ್ಲಿಂದ ಹೋಗ್ತಾಳೆ. ಇವಳಿಗೆ ಕಷ್ಟ ಬೇಡ, ಸುಖ ಮಾತ್ರ ಬೇಕು. ದೃಷ್ಟಿ ನಿದ್ದೆ ಮಾಡದೇ ಇದ್ದರೆ ಏನಾಗುತ್ತೆ ಅಂತ ಆದಷ್ಟು ಬೇಗ ಅವಳಿಗೆ ಗೊತ್ತಾಗುತ್ತೆ. ಆವಾಗ ಅವಳೇ ನನ್ನ ಹತ್ರ ಓಡಿ ಬರ್ತಾಳೆ, ಅಕ್ಕ ಸೂಪರ್ ಅಕ್ಕ, ಮಾರ್ವಲೆಸ್ ಅಕ್ಕ, ಬ್ರಿಲಿಯಂಟ್ ಅಕ್ಕ ಅಂತ. ಈಡಿಯಟ್ ಅಂತಾಳೆ ಶರು. ಈಚೆ ದೃಷ್ಟಿ ರೂಮಿಗೆ ಬಂದು ಇಸ್ತ್ರಿ ಪೆಟ್ಟಿಗೆಯಿಂದ ಕುರ್ತ ಸುಟ್ಟೋಗಿರೋದನ್ನು ನೋಡಿ, ಅಮ್ಮ ನನ್ನ ಬುದ್ಧಿಗೆ ಏನು ಬಂತು, ಇಸ್ತ್ರಿ ಪೆಟ್ಟಿಗೆ ಬಟ್ಟೆ ಮೇಲೆ ಇಟ್ಟು ಹೊರಟೋಗಿದ್ನಾ ಅಂತ ತಾನು ಇಸ್ತ್ರಿ ಪೆಟ್ಟಿಗೆ ಸ್ವಿಚ್ ಆಫ್ ಮಾಡಿ ಇಟ್ಟಿದ್ದನ್ನು ನೆನಪು ಮಾಡಿಕೊಂಡು, ಇಲ್ವಲ್ಲ, ಇಸ್ತ್ರಿ ಪೆಟ್ಟಿಗೆ ನಾನು ಆಫ್ ಮಾಡಿ ಹೋಗಿದ್ದೆ, ಇದನ್ಯಾರು ಇಲ್ಲಿ ಇಟ್ಟರು ಅಂತಾಳೆ. ಆಗ ಬಾತ್ರೂಮಿಂದ ಬಂದ ದತ್ತ, ಏಯ್ ನೀನಿನ್ನೂ ಇಲ್ಲೇ ಇದೆಯಾ? ಮನೇಲಿ ಮಾಡೋಕೆ ಬೇರೆ ಕೆಲಸ ಇಲ್ವಾ ನಿನಗೆ? ಇಲ್ಲಿ ನಿಂತ್ಕೊಂಡು ಏನು ಮಾಡ್ತಿದ್ಯಾ ಅಂತಾನೆ. ಆಗ ಕುರ್ತನ ತೋರಿಸ್ತಾಳೆ ದೃಷ್ಟಿ. ಅದನ್ನೆಲ್ಲ ಹೊರಗಡೆಯಿಂದ ನೋಡ್ತಿದ್ದ ನೇತ್ರ, ನನಗೆ ಅವಮಾನ ಮಾಡಿದ್ದಕ್ಕೆ ನಾನು ತಗೋತಿರೋ ರಿವೆಂಜ್ ಕಣೆ ಇದು ಅಂತಾಳೆ. ಆಗ ದತ್ತ ಸೈಲೆಂಟ್ ಅಂತ ಕೂಗ್ತಾನೆ. ಈಚೆ ಕಿಶೋರ್ ಬ್ಯಾಗ್ಗೆ ಬಟ್ಟೆ ಹಾಕುವಾಗ ಬಜರಂಗಿ ಬಂದು, ಇದೇನು ಬಾವಾ, ಅಬ್ಬಕ್ಕ ತಾಯಿನ ಭೇಟಿ ಮಾಡೋಕೆ ಹೊರಟಿದ್ದೀರಾ ಅಂತಾನೆ. ಶ್ ಬಜರಂಗಿ, ನಿಧಾನವಾಗಿ ಮಾತಾಡು, ಈ ಮನೆಯಲ್ಲಿ ಗೋಡೆಗಳಿಗೂ ಕಿವಿ ಇದೆ ಅಂತಾನೆ ಕಿಶೋರ್. ಏನು ಆಯಿತು ಬಾವಾ, ಯಾರಿಗೆ ಗೊತ್ತಾದರೆ ಏನಾಗುತ್ತೆ ಅಂತಾನೆ ಬಜರಂಗಿ. ಅತ್ತೆಮ್ಮನ ಭೇಟಿ ಆಗೋಕೆ ಹೋಗ್ತೀನಿ ಅಂತ ಯಾರಿಗೂ ಹೇಳಲಿಲ್ಲ, ಹೇಳಿದರೆ ಅವರೆಲ್ಲ ಬರ್ತೀನಿ ಅಂತ ಹಠ ಹಿಡಿತಾರೆ, ಅದು ಅತ್ತೆಮ್ಮಂಗೆ ಇಷ್ಟ ಆಗಲ್ಲ ಅಂತಾನೆ ಕಿಶೋರ್. ಅಮ್ಮವರಿಗೆ ಇಲ್ಲಿ ನಡೀತಿರೋದನ್ನೆಲ್ಲ ಹೇಳಿ, ಯಾವುದೂ ಮುಚ್ಚಿಡಬೇಡಿ. ದತ್ತ ದತ್ತನಾಗೆ ಇಲ್ಲ, ದಾರೀಲಿ ಹೋಗೋ ಬರೋರಿಗೆಲ್ಲ ಸಹಾಯ ಮಾಡ್ತಿದ್ದ ದತ್ತ ಎಲ್ಲಿ, ಅದನ್ನೆಲ್ಲ ಅದರಲ್ಲೂ ತನ್ನ ಜೀವ ಉಳಿಸಿರೋ ಹೆಂಡತಿಗೆ ಟಾರ್ಚರ್ ಕೊಡ್ತಿರೋ ಈ ದತ್ತ ಎಲ್ಲಿ ಅಂತ ಅಮ್ಮವರಿಗೆ ಸರಿಯಾಗಿ ಹೇಳಿ ಬಾವ ಅಂತಾನೆ ಬಜರಂಗಿ. ಗಾಳಿ ಇಲ್ಲದೆ ಬೆಂಕಿ ಉರಿಯಲ್ಲ, ಎಲ್ಲದಕ್ಕೂ ಒಂದು ಕಾರಣ ಇರುತ್ತೆ. ಬಹುಶಃ ಮೊನ್ನೆ ನಡೆದ ಘಟನೆಯಿಂದ ಹೆಂಡತಿನ ಕ್ಷಮಿಸಿ ಒಂದಾಗ್ತಿದ್ನೇನೋ, ಆದರೆ ಆರ್ತಿದ್ದಿದ್ದ ಬೆಂಕಿಗೆ ಗಾಳಿ ಉರಿಸಿ ಅದು ಜ್ವಾಲೆಯಾಗಿಬಿಡ್ತು ಅಂತಾನೆ ಕಿಶೋರ್. ಏನು ಹೇಳ್ತಿದ್ದೀರಾ, ಯಾರು ಬೆಂಕಿ ಉರಿಸಿದ್ರು ಅಂತಾನೆ ಬಜರಂಗಿ. ಯಾರಿಲ್ಲ ಬಜರಂಗಿ, ನನಗೆ ಲೇಟಾಯಿತು, ಬರ್ತೀನಿ, ಅತ್ತೆ ಅಮ್ಮ ಬಂದು ಇದಕ್ಕೆ ಪರಿಹಾರ ಕೊಡ್ತಾರೆ ಅಂತಾನೆ ಕಿಶೋರ್. ಈಚೆ ಸೈಲೆಂಟ್ ರೂಮಿಗೆ ಬಂದು, ಬೈ ಇದೇನು ಬೈ, ಗಂಡ ಹೆಂಡತಿ ಪರ್ಸನಲ್ ಟೈಮಲ್ಲಿ ನನ್ನನ್ನು ರೂಮಿಗೆ ಕರೀತಿದ್ದೀರಾ ಅಂತಾನೆ. ನಿನಗೆ ಕೋಪದಲ್ಲಿ ಇರೋದು ಕಾಣಿಸ್ತಿಲ್ವಾ ಅಂತಾನೆ ದತ್ತ. ಹಾಂ, ಸೀರಿಯಸ್ ಆಗಿದ್ದೀರಾ ಅಂತಾನೆ ಸೈಲೆಂಟ್. ನನ್ನ ಕುರ್ತಾ ತೆಗೆದಿಡು ಅಂತ ಕೂಗಿದೆ ತಾನೆ, ದಿನ ನನ್ನ ಕುರ್ತಾ ನೀನೇ ಐರನ್ ಮಾಡ್ತಿರೋದು ತಾನೆ ಅಂತಾನೆ ದತ್ತ. ಹೌದು ದೃಷ್ಟಿ ಅಂತಾನೆ ಸೈಲೆಂಟ್. ನಿನ್ನ ತಲೆ ಐರನ್ ಮಾಡೋಕೆ ಹೋಗಿ ಏನು ಮಾಡಿದಾಳೆ ನೋಡು, ನನ್ನ ಜೀವನಾನ ಸುಟ್ಲು, ಈಗ ನನ್ನ ಕ ಕುರ್ತಾನೂ ಸುಟ್ಟಿದ್ದಾಳೆ ಅಂತಾನೆ ದತ್ತ. ದೃಷ್ಟಿ ಇದೇನಿದು, ಇಡೀ ಜಗತ್ತೇ ಕಾಣಿಸ್ತಿದೆಯಲ್ಲಮ್ಮ ದೃಷ್ಟಿ, ಸ್ವಲ್ಪ ಹುಷಾರಾಗಿ ಕೆಲಸ ಮಾಡಬೇಕಲ್ವಾ? ಅಷ್ಟು ಬಿಸಿ ಇರೋ ಇಸ್ತ್ರಿ ಪೆಟ್ಟಿಗೆನ ಯಾರಾದರೂ ಈ ಕುರ್ತಾ ಮೇಲೆ ಇಡ್ತಾರಾ ನೋಡು, ಅದು ಅಲ್ಲದೆ ದತ್ತಬಾಯಿ ಹೃದಯದ ಭಾಗನೇ ಸುಟ್ಬಿಟ್ಟಿದ್ಯಾ, ಇನ್ಮೇಲೆ ಸ್ವಲ್ಪ ಹುಷಾರಾಗಿರು ಅಂತಾನೆ. ಸರಿನಾ? ಮೌನಂ ಸಮ್ಮತಿ ಲಕ್ಷಣಂ. ದೃಷ್ಟಿಗೆ ನಾನು ಬುದ್ಧಿ ಹೇಳಿದ್ದೀನಿ, ನೀವು ಕ್ಷಮಿಸಿ, ಪಾಪ ರಾತ್ರಿಯೆಲ್ಲ ನಿದ್ದೆ ಮಾಡಿಲ್ವಂತೆ, ಮಕ್ಕಳಿಗೆ ಕತೆ ಹೇಳ್ತಿದ್ಲಂತೆ ಅಂತಾನೆ ಸೈಲೆಂಟ್. ಮುಚ್ಚೋ ಬಾಯಿ, ಕತೆ ಹೇಳು ಅಂತ ಹೇಳಿದ್ನಾ, ನಿದ್ದೆ ಮಾಡಬೇಡ ಅಂತ ಹೇಳಿದ್ನಾ, ಇಸ್ತ್ರಿ ಮಾಡು ಅಂತ ಹೇಳಿದ್ನಾ ಕೇಳು, ಇದಕ್ಕೇನು ಹೇಳ್ತೀಯಾ ಅಂತಾನೆ ದತ್ತ. ಹಾಳು ಮಾಡಿದಾಳೆ ಅಂತ ಹೇಳೋದು ಅಂತಾನೆ ಸೈಲೆಂಟ್. ಒಂದು ಕೆಲಸ ನೆಟ್ಟಾಗಿ ಮಾಡೋಕೆ ಬರಲ್ಲ ಇವಳಿಗೆ, ಕೆಲಸ ಮಾಡ್ತಾಳಂತೆ ಕೆಲಸ ಅಂತಾನೆ ದತ್ತ. ನಿಜ ಹೇಳ್ತೀನಿ, ನಾನು ಸುಟ್ಟಿಲ್ಲ, ಇಸ್ತ್ರಿ ಪೆಟ್ಟಿಗೆನ ಆಫ್ ಮಾಡಿಟ್ಟೇ ಹೋಗಿದ್ದೆ ಅಂತಾಳೆ ದೃಷ್ಟಿ. ಮತ್ತೆ ದೆವ್ವ ಬಂದು ಆನ್ ಮಾಡ್ತಾ, ನಿನ್ನ ಕೆಲಸ ಅಡುಗೆ ಮಾಡೋದು, ಇಸ್ತ್ರಿ ಯಾಕೆ ಮಾಡೋಕೆ ಹೋಗದೆ, ಅಡುಗೆ ಮನೆಯಲ್ಲಿ ಕೆಲಸ ಮಾಡ್ಕೊಂಡು ನೋಡು ಹೋಗು ಅಂತಾನೆ ದತ್ತ. ದೃಷ್ಟಿ ಅಲ್ಲಿಂದ ಹೋಗ್ತಾಳೆ. ಈಚೆ ದೃಷ್ಟಿ ಕೂತ್ಕೊಂಡು ಪೆನ್ನು ಪುಸ್ತಕ ಇಟ್ಕೊಂಡು
ಬರೀತಾ, ಅಲ್ಲ ಇವ್ರು ಬಳ್ಳಾರಿಗೆಲ್ಲ ನ್ಯಾಯ ಪಂಚಾಯ್ತಿ ಮಾಡೋಕೆ ಹೋಗ್ತಾರೆ, ಇವ್ರು ಪಂಚಾಯ್ತಿ ಮಾಡೋ ರೀತಿ ಅಂತ ಬರೀತಾ, ಯಾವತ್ತೂ ಒಂದು ಕಡೆ ನ್ಯಾಯ ನಿರ್ಧಾರ ಮಾಡಬಾರ್ದು ಅಂತ ಗೊತ್ತಾಗಲ್ವ ಇವರಿಗೆ? ನಾನು ಬಟ್ಟೆ ಸುಟ್ಟಿಲ್ಲ ಅಂದರೂ ಸುಳ್ಳು ಹೇಳ್ತೀನಿ ಅಂತ ನಿರ್ಧಾರ ಯಾಕೆ ಮಾಡಿಬಿಡೋದು? ಹೌದು, ನಿನ್ನೆ ರಾತ್ರಿ ನಾನು ನಿದ್ದೆ ಮಾಡಿಲ್ಲ, ಹಾಗಂತ ನನಗೇನು ಬೇಜವಾಬ್ದಾರಿ ಇಲ್ಲ. ಇದನ್ನು.
ಬರೆದಿಟ್ಕೋತೀನಿ ಅಂತ ಬರೀತಾ, ನಾನು ಯಾವ ಕೆಲಸ ಮಾಡಿದರೂ ನಿಷ್ಠೆಯಿಂದ ಕೆಲಸ ಮಾಡ್ತೀನಿ, ಗೊತ್ತಾಗಲ್ವಾ? ಗೊತ್ತಾಗದೇ ಇರೋದಕ್ಕೆ ನಿಮಗೆ ಟೆನ್ ಮಾರ್ಕ್ಸ್ ಕಟ್ ಮಾಡ್ತೀನಿ. ಆದರೆ ನಾನು ಮನೆಗೆ ಬಂದಾಗ ಬೇಡ ಅಂದವರು ಇರ್ತೀನಿ ಅಂತ ಹಠ ಮಾಡಿದಾಗ ಉಳ್ಕೊಳ್ಳೋಕೆ ಬಿಟ್ರಲ್ಲ, ಅದಕ್ಕೆ ನನಗೆ ತುಂಬ ಖುಷಿ ಆಗ್ತಿದೆ. ಇದಕ್ಕೆ ಇಪ್ಪತ್ತು ಮಾರ್ಕ್ಸ್ ಕೊಡ್ತೀನಿ, ಓಕೆನಾ ಅಂತ ಬರೆದು ಪುಸ್ತಕ ಮಡಚಿಡ್ತಾಳೆ. ಅದನ್ನೆಲ್ಲ ದತ್ತ ಕೇಳಿಸ್ಕೊತಾ ನಿಂತಿರ್ತಾನೆ. ನನ್ನ ಗಂಡಗೆ ಒಂದು ಸ್ವಲ್ಪ ಮುಂಗೋಪ ಜಾಸ್ತಿ, ಆದರೆ ಮನಸ್ಸಲ್ಲಿ ಏನು ಕೆಟ್ಟದಿರಲ್ಲ, ಪರವಾಗಿಲ್ಲ, ಒಂದು ಸ್ವಲ್ಪ ದೊಡ್ಡವರಾದ ಮೇಲೆ ಸರಿ ಹೋಗ್ತಾರೆ ಅಂತ ತಲೆನ ಒರೆಸ್ಕೊತಾ ಇರುವಾಗ ದತ್ತ ಆ ಡೈರಿನ ತಗೊಳ್ಳೋಕ್ಕೆ ಬಗ್ದಾಗ ಅವಳು ತಲೆ ಕೂದಲನ್ನು ಬೀಸ್ತಾಳೆ. ಆಗ ದತ್ತ ಅವಳನ್ನು ನೋಡಿ ಕಳೆದೋಗ್ತಾನೆ. ಡೈರಿನ ನೋಡ್ತಾ ಅದನ್ನು ತಗೊಳ್ಬೇಕು ಅನ್ನುವಾಗ ದೃಷ್ಟಿ ಅದನ್ನು ತಗೋತಾಳೆ. ಯಜಮಾನ್ತಿ ಬುಕ್ ಕೊಡು ಅಂತಾನೆ. ಬೇಡ ರೀ ಅಂತಾಳೆ ದೃಷ್ಟಿ. ಕೊಡಿಲಿ ಅಂತ ಕಸಿಯೋಕೆ ನೋಡ್ತಾನೆ ದತ್ತ. ಆದರೆ ದೃಷ್ಟಿ ಡೈ ಡೈರಿನ ಎತ್ತರ ಮಾಡಿ ಇಟ್ಕೋತಾಳೆ. ದತ್ತ ಅದನ್ನು ಅಪ್ಪ ಅಷ್ಟು ಎಷ್ಟು ಹೈಟು ಅಂತ ಡೈರಿನ ತಗೋತಾನೆ. ರೀ ಅದನ್ನು ಕೊಡಿ, ನನ್ನ ಪುಸ್ತಕದು ಅಂತಾಳೆ ದೃಷ್ಟಿ. ಆದರೆ ಅದರಲ್ಲಿ ನನ್ನ ಬಗ್ಗೆ ಬರೆದಿರೋದು ಅಂತಾನೆ ದತ್ತ. ಹಾಗೇನಿಲ್ಲ ಕೊಡಿ ಇಲ್ಲಿ ಅಂತಾಳೆ ದೃಷ್ಟಿ. ಸುಮ್ಮನೆ ನಿಂತ್ಕೊಂಡೆ ಹೋಗಿಂದೆ ಅಂತ ಡೈರಿ ಓಪನ್ ಮಾಡಿ ನನ್ನ ದೊರೆ ಅಂತ ಓದ್ತಾನೆ ದತ್ತ. ದೃಷ್ಟಿ ಭಯದಲ್ಲಿ ನಿಂತ್ಕೋತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಯಾಗ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.